ನನ್ನ ಹೆಸರು ಮುಕ್ತ. ನಾನು 5ನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ವಾಸಿಸುತ್ತಿದ್ದೇನೆ, ವ್ಯಾಸಂಗ ಮಾಡುತ್ತಿದ್ದೇನೆ. ನೀವು ರಾಜಪ್ರಭುತ್ವದಿಂದ ಪ್ರಜಾಪ್ರಭುತ್ವಕ್ಕೆ ಬಂದಿದ್ದೀರಿ. ಇವೆರಡರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಸರ್?
ಯಾವಾಗಲೂ ಸಹ ಅಂದ್ರೆ ಇವತ್ತು ರಾಜಪ್ರಭುತ್ವ ಇದ್ದಿದ್ದು 1950 ಹಿಂದೆ ಈ ರಾಜಪ್ರಭುತ್ವ ಇದ್ದಿದ್ದು. 1947 ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ಸಮಯದಲ್ಲಿ ನಮ್ಮ ಇನ್ನೊಂದು 3 ವರ್ಷ ಏನು ರಿಪಬ್ಲಿಕ್ ಆಫ್ ಇಂಡಿಯಾ ಬಂತು, ಆ ಸಮಯವರೆಗೂ ಈ ರಾಜಪ್ರಭುತ್ವ ಇತ್ತು. ಆ ವ್ಯವಸ್ಥೆಯನ್ನು ಆವಾಗಲೇ ಅವರು ವಿಸರ್ಜನೆ ಮಾಡಿ ನಂತರ ಇದು ಸಂಪೂರ್ಣವಾಗಿ ಮೈಸೂರು ಅರಮನೆಯೂ ಕೂಡ ಮೈಸೂರು ಸಂಸ್ಥಾನನೂ ಕೂಡ ಭಾರತಕ್ಕೆ ಒದಗಿಸಿ ನಾವು ಅದೇ ರೀತಿ ಮುಂದುವರಿತಾ ಬಂದಿದ್ದೀವಿ. 1950ರಿಂದಾನೇ ನಾವು ಸಂಪೂರ್ಣವಾಗಿ ಭಾರತ ಏನೋ ಗಣರಾಜ್ಯ ಇದೆ, ಅದ್ರ ಜೊತೆಗೆ ಆ ಒಂದು ಆ ಭಾವನೆಯ ಒಂದು ಆ ಒಂದು ಸಂವಿಧಾನ ಒಂದು ರೀತಿಯ ಒಂದು ಅಳವಡಿಸಿ ನಾವು ಕೂಡ ಅದರಲ್ಲೇ ಬಂದಿರ್ತಕ್ಕಂಥದ್ದು ತಾವೆಲ್ಲರೂ ನೋಡಿದ್ದೀರಾ. ತಾವು ಕೂಡ ಅದರಲ್ಲೇ ಹುಟ್ಟಿರೋದು, ನಾನು ಕೂಡ ಆ ಒಂದು ವ್ಯವಸ್ಥೆಯಲ್ಲೇ ಹುಟ್ಟಿರೋದು. ಸೊ ನನಗೆ ಪ್ರಜಾಪ್ರಭುತ್ವ ರಾಜಪ್ರಭುತ್ವ ಏನು ವ್ಯತ್ಯಾಸಗಳಿತ್ತೋ ಇಲ್ವೋ ನನಗೆ ನಿಮ್ಮಷ್ಟೇ ಗೊತ್ತಿರೋದು. ಹಿಂದೆ ನಮ್ಮ ಪೂರ್ವಜರು ಏನು ಹೇಳ್ತಾ ಇದ್ರು, ಆವಾಗ ಎಲ್ಲ ರೀತಿಯಲ್ಲಿ ಒಂದು ನಮ್ಮ ಕೈಯಲ್ಲೇ ಆಳ್ವಿಕೆ ಇತ್ತು. ಅದಕ್ಕಾಗಿ ಅವರು ತಮ್ಮ ಏನು ರಾಜಧರ್ಮ ಮೇರೆಗೆ ಜನರ ಒಂದು ಅನುಕೂಲಕ್ಕೆ ಅವರ ಹಿತಕ್ಕಾಗಿ ಕೆಲಸವನ್ನು ಮಾಡಿದ್ರು. ನಾವು ಈ ವ್ಯವಸ್ಥೆಯಲ್ಲೂ ಸಹ ಅದೇ ರೀತಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಇವಾಗ ತಮ್ಮೆಲ್ಲರ ಒಂದು ಮತ, ಈಗ ನಿಮಗೆ ಏನು ಮತ ಕೊಡುವಂಥದ್ದು ಅವಕಾಶ ಹಕ್ಕಿಲ್ಲ, ಆದರೆ ನಿಮಗೂ ಕೂಡ ವಯಸ್ಸಾಗಿದ ತಕ್ಷಣ ನಿಮಗೂ ಆ ಮತ ಕೊಡೋ ಹಕ್ಕಿರುತ್ತೆ. ಸೊ ಅವಾಗ ನೀವು ತೀರ್ಮಾನ ಮಾಡಬೇಕಾಗುತ್ತೆ ಯಾರಿಗೆ ಒಳ್ಳೆ ಒಂದು ವ್ಯಕ್ತಿತ್ವ ಇದೆ, ಒಂದು ಸಾಮರ್ಥ್ಯ ಇದೆ ಒಂದು ಕೆಲಸ ಮಾಡೋಕ್ಕೆ, ಅವ್ರಿಗೆ ತಮ್ಮ ಮತ ಕೊಟ್ಟ ಮೂಲಕ ನೀವು ಒಂದು ಜನಪ್ರತಿನಿಧಿ ಆಯ್ಕೆ ಮಾಡೋ ಮೂಲಕ ಇವತ್ತು ಅವರು ಕೆಲಸ ಮಾಡ್ಬೋದು. ಆದರೆ ಆ ಗುಣಗಳು ಏನು ರಾಜಧರ್ಮ ಇರ್ಬೋದು ಆಗಿನ ಕಾಲದಲ್ಲಿ, ಅದು ಇವತ್ತು ಕೂಡ ಈ ಒಂದು ನಾಯಕತ್ವದಲ್ಲಿ ನಾವು ಬಳಸ್ಕೋಬೋದು. ಜನರ ಹಿತಕ್ಕಾಗಿ ಕೆಲಸ ಮಾಡೋದು, ನಮ್ಮ ಬರೀ ಕೆಲಸ ಅಲ್ಲಿ ನೀವು ನೋಡ್ಕೋಬೇಕಾಗಿರೋದು, ಕೆಲಸದ ಒಂದು ಏನು ಅದರಿಂದ ಬರಬೇಕಾಗಿರುವಂಥದ್ದು ಏನು ಲಾಭ ಎಲ್ಲ ಅದ್ರಗೋಸ್ಕರ ನಾವೇನು ಗಮನ ಹರಿಸ್ಬಾರ್ದು. ಬರೀ ಕೆಲಸಕ್ಕಾಗಿ ನಾವು ಇದೀವಿ ಅಂತ ಒಂದು ಭಾವನೆ ಈ ರಾಜಪ್ರಭುತ್ವ ಇರ್ಬೋದು, ಪ್ರಜಾಪ್ರಭುತ್ವ ಇರ್ಬೋದು, ಎರಡಲ್ಲೂ ಕೂಡ ನಾವು ಅನುಸರಿಸ್ಬೋದು. ಸೊ ಅದರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ನನಗೇನು ಕಾಣಲ್ಲ. ಆದರೆ ಹೌದು, ಆ ಕಾಲದಲ್ಲಿ ಒಂದು ರೀತಿಯ ಒಂದು ವ್ಯವಸ್ಥೆ ಇತ್ತು. ಇವತ್ತು ಈ ವ್ಯವಸ್ಥೆ ಮೇರೆಗೆ ನಾವು ಮುಂದುವರಿತಾ ಇದ್ವಿ. ನಾನು ಕೂಡ ನೀವು ಕೂಡ ಇದರಲ್ಲೇ ಹುಟ್ಟುಕೊಂಡು ನಾವು ಮುಂದುವರಿತಾ ಇದ್ವಿ. ಒಳ್ಳೆಯ ಒಂದು ವ್ಯವಸ್ಥೆ, ಅದರ ಬೆಂಬಲಕ್ಕಾಗಿ ನಾವೆಲ್ಲ ನಿಂತ್ಕೊಂಡು ಮುಂದುವರಿತೀವಿ.
ಸರ್, ಸ್ವಲ್ಪ ಮುಂದೆ ಬನ್ನಿ.
ನಮಸ್ತೆ ಸರ್. ನನ್ನ ಪ್ರಶ್ನೆ ಏನೆಂದರೆ, ನಿಮಗೆ ರಾಜಕೀಯಕ್ಕೆ ಪ್ರವೇಶಿಸಬೇಕೆಂಬ ಆಲೋಚನೆ ಇತ್ತಾ ಸರ್?
ಈಗಾಗಲೇ ನಾನು ಭಾಳಷ್ಟು ಜನ ಇದು ನನ್ನ ಪ್ರಶ್ನೆ ಕೇಳಿದ್ದಾರೆ.
ರಾಜಕೀಯ ಒಂದು ಒಳ್ಳೆಯ ವ್ಯವಸ್ಥೆ.
ಏನು ಹೇಳಿ ಹೇಳು, ಅವ್ನು ಹೋದ್ರೆ ನಾ ಏನು ಮಾಡಿ ಹೇಳು.
ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಜನಸಾಮಾನ್ಯರಿಗೆ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಸಹಾಯ ಮಾಡಬೇಕಂದ್ರೆ ಅದು ನೀತಿ ನಿಯಮ ಮೂಲಕನೇ ಮಾಡಬೇಕಾಗಿದೆ. ನೀತಿ ನಿಯಮಗಳನ್ನು ರೂಪಿಸೋ ಮೂಲಕ ಅವ್ರಿಗೆ ಒಂದು ಒಳ್ಳೆಯ ವ್ಯವಸ್ಥೆ ಸೃಷ್ಟಿ ಮಾಡಿಕೊಡ್ಬೋದು. ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಜೊತೆ ಅಧಿಕಾರ ಇದೆ. ತಾವು ತಮ್ಮ ಮತದ ಮೂಲಕ ಯಾರು ಸೂಕ್ತ ವ್ಯಕ್ತಿ ಅಂತ ವ್ಯಕ್ತಪಡಿಸ್ತೀರ. ಅದಕ್ಕಾಗಿ ನಾವು ಜನಪ್ರತಿನಿಧಿಗಳಾಗಿ ನಿಮ್ಮ ಆಕಾಂಕ್ಷೆ ಮೇರೆಗೆ ನಾವು ಕೆಲಸವನ್ನು ಮಾಡ್ತೀವಿ. ಸೊ ಅದಕ್ಕಾಗಿ ಇದು ಒಂದು ಒಳ್ಳೆಯ ವ್ಯವಸ್ಥೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಒಳ್ಳೆ ಕೆಲಸವನ್ನು ಮಾಡ್ಬೋದು. ರಾಜಕೀಯ ಪ್ರವೇಶ ಮಾಡೋದು ಒಂದು ರೀತಿ ಈ ಕೆಲಸ ನೀವು ಮಾಡಬೇಕು ಅಂತ ಒಂದು ಆಕಾಂಕ್ಷೆ ಇದ್ದರೆ ಅದು ಅನಿವಾರ್ಯ.
Thank you sir. MP ಆಗಿದ್ದೀರಲ್ವಾ, ನೀವು ನಿಮ್ಮ ಫ್ಯಾಮಿಲಿ ಜೊತೆ ವೀಕೆಂಡ್ ಎಂಜಾಯ್ ಮಾಡ್ತೀರಾ ಸರ್?
ಇಲ್ಲ, ನಮಗೆ ಅಷ್ಟು ಟೈಮ್ ಇಲ್ಲ. ಆ ಥರ ಸಂಘಟಿತ ರೀತಿಯಲ್ಲಿ ಮನೆಗೆ ಸಾರ್ವಜನಿಕರಿಗೆ ಆ ಥರ ಒಂದು ಸಮಯ ಇಲ್ಲ. ಯಾವಾಗ ಸಮಯ ಸಿಕ್ಕತ್ತೆ ಯಾವಾಗಲೇ ನಮಗೆ ಟೈಮ್ ಇದೆ. ಏನಾಗಿದೆ ಇವಾಗ, ನಿಮ್ಮ ದೊಡ್ಡ ಮಗನೂ ಕೂಡ ಭಾಳ ಬ್ಯುಸಿಯಾಗಿದ್ದಾನೆ. ಅವನದು ಕರಾಟೆ ಇದೆ, ಸ್ವಿಮ್ಮಿಂಗ್ ಇದೆ, ಟೆನ್ನಿಸ್ ಇದೆ, ಏನೇನೋ ಮಾಡ್ತಾನೆ, ಸಂಗೀತ ಮಾಡ್ತಾನೆ. ಸೊ ಅದೆಲ್ಲಕ್ಕೂ ಕೂಡ ಅವನು ವೀಕೆಂಡಲ್ಲೇ ಅವನಿಗೆ ಜಾಸ್ತಿ ಟೈಮು. ನಾವೆಲ್ಲರೂ ಬ್ಯುಸಿ ಇದ್ದೀವಿ. ಸಾಮಾನ್ಯವಾಗಿ ನಿತ್ಯ ಫಲಾರ ಅಥವಾ ಊಟ ಯಾವುದೋ ಒಂದು ಜೊತೆಗೆ ಮಾಡುವಂಥದ್ದು ಒಂದು ಪದ್ಧತಿ ಆದರೂ ಮಾಡಿದ್ದೀವಿ. ಯಾವುದಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಮಗೂ ಕೂಡ ತಕ್ಷಣವೇ ಏನೋ ಒಂದು ಕಾರ್ಯಕ್ರಮ ಇರುತ್ತೆ, ಇಲ್ಲಿ ಒಂದು ಮೀಟಿಂಗ್ ಇರುತ್ತೆ, ಏನೋ ಒಂದು ಇರುತ್ತೆ. ಸೊ ಅದು ಸಂಘಟಿತ ರೀತಿಯಲ್ಲಿ ಏನೂ ಇಲ್ಲ. ಆದರೆ ದಿನಕ್ಕೆ ಒಂದು ಸತಿ ಆದರೂ ಒಂದು ಊಟ ಜೊತೆಗೆ ಮಾಡುವಂಥ, ಕುಟುಂಬ ಸಹಿತ ಒಂದು ಊಟ ಮಾಡೋದು ನಾವು ಪ್ರಯತ್ನ.
ಚಿರಾಗ್.